ಹಾಯ್ ಗಾಯ್ಸ್, ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗುವಿನ ಒಡತಿ ಕನ್ನಡ ವ್ಲಾಗ್. ಇದು ಗೃಹ ಪ್ರವೇಶದ part-2 video ಆಗಿರುತ್ತೆ. ಹಿಂದಿನ ದಿನ ನೈಟು, ಹೋಮದ ದಿನ ನೈಟ್ ಇದು ಪೂಜೆ ಎಲ್ಲ ಮಾಡಿ ಅವರು ಆಲ್ರೆಡಿ ಡೆಕೋರೇಟ್ ಮಾಡಿರಲಿಲ್ಲ. ಹೋಮದ ದಿನ ಡೆಕೋರೇಟ್ ಮಾಡಿರಲಿಲ್ಲ, ಏಕೆಂದರೆ ಶಾಖಕ್ಕೆ ಹೂವೆಲ್ಲ ಬಾಡೋಗುತ್ತೆ ಅಂತೇಳಿ. ಹೋಮ ಆದಮೇಲೆ ದೇವ್ರ ಮನೆ ವಾಸ್ಕಲ್ಗೆ ಮತ್ತು ಮೇನ್ ಡೋರ್ ವಾಸ್ಕಲ್ಗೆ ಹೂ ಡೆಕೋರೇಷನ್ ಮಾಡಿದರು. ಇದು ನಾನು ನನ್ನ ಮಗ ಮನೆಗೆ ಹೋಗ್ಬೇಕಾದ್ರೆ, ಅಂದರೆ ಹಳೆ ಮನೆಗೆ ಹೋಗ್ಬೇಕಾದ್ರೆ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಇದು ನೈಟೇ ದೇವ್ರ ಮನೆ ಪೂಜೆ ಎಲ್ಲ ಮಾಡಬೇಕಿತ್ತಲ್ವ. ಆಮೇಲೆ ಬೆಳಗ್ಗೆ ಲಕ್ಷ್ಮೀ ಪೂಜೆಗೆ ಅಂತ ಹೇಳಿ ಸೀರೆ ಮಾಮೂಲಿ ತಟ್ಟೆ ತುಂಬೋಕೆ ಎಲ್ಲ ಪ್ರಿಪೇರ್ ಪ್ರತಿಯೊಂದನ್ನು ನಾವು ಐನೂರು ಕೈಗೆ ಸಿಗೋ ಥರ ಇಟ್ಬಿಟ್ಟು ಅಲ್ಲೋಗಿ ಮಲ್ಕೊಂಡಿದ್ವಿ ಆ ಮನೇಲಿ. ಅಂದರೆ ಅವ್ರು ಹೇಳಿದರು, ಮನೆ ಜನ ಯಾರು ಇರ್ತಾರೆ ಅವ್ರು ಯಾರೂ ಹೋಮಕ್ಕೆ ಕೂತಿದ್ದವ್ರು ಯಾರೂ ಮಲಗಬಾರ್ದು, ನೀವು ಹಳೆ ಮನೇಲಿ ಹೋಗಿ ಮಲ್ಕೊಳ್ಳಿ ಅಂತ ಹೇಳಿದರು. ನಾವು ಅದಕ್ಕೋಸ್ಕರ ಎಲ್ಲ ಹೋಗಿದ್ವಿ. ನಾವು ಬರೋಷ್ಟೊತ್ತಿಗೆಲ್ಲ ಇಷ್ಟೆಲ್ಲ ಡೆಕೋರೇಟ್ ಮಾಡಿದರು ತೋರಣಕ್ಕೆ ಮತ್ತು ಎಲ್ಲ. ಇದು ಅರ್ಲಿ ಮಾರ್ನಿಂಗು, ಅಂದರೆ ಗೃಹ ಪ್ರವೇಶ ಸಂಡೇದು. ನಾನು ನನ್ನ ಮಗಳು ಬೇಗ 4 ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ಅಕ್ಕ, ನಾನು, ಅವ್ವ ಎಲ್ಲರೂ ಬಂದು ಕೂತಿದ್ವಿ. ನನ್ನ ಮಗ ನೋಡಿ ಚಿಕ್ಕ ಪೈಲ್ವಾನ್, ಚೆನ್ನಾಗಿ ಕಾಣಿಸ್ತಾ ಇದ್ದ ಆವತ್ತು. ಬಟ್ ಕ್ಯಾಮ್ರಾಮನ್ ಒಂದು ಫೋಟೋ ತೆಗ್ದಿದ್ದಾರೋ ಏನೋ ಗೊತ್ತಿಲ್ಲ ಅದು. ಅಂದರೆ ನನಗೆ ನೈಟು ಕೂಡ ಬ್ಲೌಸ್ ಲೇಟ್ ಆಯಿತು. ಅಂದರೆ ಮೈಸೂರಿಂದ ಭಾವ ತರಬೇಕಿತ್ತು, ಅದಕ್ಕೋಸ್ಕರ ಅವರು 5 ಗಂಟೆಗೆ ಹೊರಡ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ನಮ್ಮ ಮನೇಲಿ ಅದು ಹೊಸ ಹೊಸ ಸೀರೆ ಇತ್ತು, ಅದನ್ನೇ ಇನ್ನೇನು ನೆಂಟರು ಬರೋಷ್ಟೊತ್ತಿಗೆ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು, ಈ ಪೂಜೆಗಲ್ವಾ ಅಂತ ಹೇಳ್ಬಿಟ್ಟು ನಾನು ಆ ಸೀರೆನೇ ಹಾಕ್ಕೊಂಡಿದ್ದೆ. ಮೀಸಲು ನೀರೆಲ್ಲ ತರೋಕೆ ಹೋಗಿದ್ವಿ, ಬಟ್ ಅದು ವೀಡಿಯೋ ಕ್ಯಾಪ್ಚರ್ ಮಾಡಲಿಕ್ಕೆ, ಫೋಟೋ ತೆಗಿಯಲಿಕ್ಕೆ ಆಗಲಿಲ್ಲ. ಅದು ಕ್ಯಾಮ್ರಾಮ್ಯಾನ್ ಹತ್ರ, ಮಾಮೂಲಿ ಕ್ಯಾಮ್ರಾಮ್ಯಾನ್ ಬಂದಿದ್ರು ಅಷ್ಟೇ. ನನ್ನ ಫೋನ್ ಇಟ್ಕೊಂಡು ಕ್ಯಾಪ್ಚರ್ ಮಾಡುವಷ್ಟು ಯಾರೂ ಇರಲಿಲ್ಲ, ಅಷ್ಟು ಬೇಗ ಯಾರೂ ಎದ್ದು ಬಂದಿರಲಿಲ್ಲ. ಅದಕ್ಕೋಸ್ಕರ ಫೋಟೋ ಎಲ್ಲ ಸಿಗಲಿಲ್ಲ. ಅದು ಫೋಟೋಗ್ರಾಫರ್ ಸಿಕ್ಕಿದ ಮೇಲೆ ನಾನು ಸಪ್ರೇಟ್ ಫೋಟೋನೇ ಅದನ್ನು ಬೇರೆ ವ್ಲಾಗಲ್ಲಿ ಹಾಕ್ತೀನಿ. ಅಕ್ಕ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಅವ್ರು ಬೇಗನೆ ರೆಡಿ ಆಗಿದ್ದರು, ಅಂದರೆ ಅವ್ರ ಸೀರೆ ಆಲ್ರೆಡಿ ರೆಡಿ ಇತ್ತಲ್ವ, ಹಾಗಾಗಿ. ನಂದು ಮಾತ್ರ ನಾನು ಎಲ್ಲ ಹೊಸ್ಲು ಪೂಜೆ ಎಲ್ಲ ಆಗಿ ಎಲ್ಲ ಆದಮೇಲೆ ಹೋಮ ಎಲ್ಲ ಮುಗಿಸಿದ್ರು. ಅಂದರೆ ಲಕ್ಷ್ಮೀ, ಸಾರಿ ಹೋಮ ಅಂತೀನಿ, ಲಕ್ಷ್ಮೀ ಪೂಜೆ, ಮನೆ ದೇವ್ರದ್ದು ಹಾಲು ಉಕ್ಸಿದ್ದು ಎಲ್ಲ ಪ್ರತಿಯೊಂದು ಎಲ್ಲ ಚೆನ್ನಾಗಿ ನಡೀತು. ಇದೆಲ್ಲ ಆದಮೇಲಿಂದ ನಾನೋಗಿ ಸಂಪೂರ್ಣ ಪೂಜೆ ಏನಿದೆ ಎಲ್ಲನೂ ಮುಗಿಸ್ಕೊಂಡು ಆದಮೇಲೆ ಹೋಗಿ ನಾನು ರೆಡಿಯಾಗಿ ಬಂದೆ. ಅಷ್ಟೊತ್ತಿಗೆ ಸೀರೆನೂ ಬಂದಿತ್ತು. ಏಕೆಂದರೆ ಒಂದು ಸಲ ಲಕ್ಷ್ಮೀ ಪೂಜೆ ಕೂತ್ಕೊಂಡ್ಮೇಲೆ ಎದ್ದೇಳಬಾರ್ದಲ್ವ, ಅದಕ್ಕೋಸ್ಕರ ಎಲ್ಲ ಪೂರ್ತಿ ಮುಗಿಸ್ಕೊಳ್ಳೋಣ. ಏನು ನಾವು ಕ್ಯಾಮ್ರಾಮನ್ ಬಂದಿದ್ದರು, ಆ ಸೀರೆ ನೀವು ಚೆನ್ನಾಗಿ ಕಾಣಿಸ್ತಾ ಇದ್ದು, ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಸಿಂಪಲ್ಲಾಗಿದ್ರು ಅಂತಲೇ ಹೇಳ್ತಿದ್ರು. ಆಮೇಲೆ ಇನ್ನೇನು ಮತ್ತು ನನಗೆ ಅಕ್ಕನಷ್ಟು ನೀಟಾಗಿ ಸೀರೆ ಎಲ್ಲ ಎತ್ಕೊಂಡು ಓಡಾಡ್ಕೊಂಡು ಅದೆಲ್ಲ ಆಗಲ್ಲ. ಸದ್ಯಕ್ಕೆ ಲೇಟಾಗಿ ಉಟ್ಟಿದ್ದೆ ಸೀರೆ, ಪರವಾಗಿಲ್ಲ. ನಾನು ಎಲ್ಲ ಆಯ್ತು. ಇದು ಹಾಲು ಉಕ್ಸೋದು ಕಾರ್ಯಕ್ರಮ. ಹೊಸ್ಲು ಪೂಜೆ ಮಾಡುವಾಗಲೂ ಅಷ್ಟೇ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಕಣ್ಮರೆ ಆಗಿಬಿಟ್ಟಿದೆ, ಯಾರೂ ಇರಲಿಲ್ಲ. ಅಂದರೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ರಲ್ವ, ನಾವೆಲ್ಲದಕ್ಕೂ ವೀಡಿಯೋ ಮಾಡು, ಫೋಟೋ ತೆಗಿ ಅಂತ ಹೇಳೋಕ್ಕಾಗೋದಿಲ್ಲ. ಈ ಟೈಮ್ಗೆ ಅದೇ ಜಾನು ಅಂತ ಹೇಳಿದ್ನಲ್ವ, ಅವ್ರು ನನ್ನ ಸಿಸ್ಟರ್ ಮಗಳು, ಅವ್ರು ಬಂದು ವೀಡಿಯೋ ಕ್ಯಾಪ್ಚರ್ ಮಾಡ್ತಿದ್ರು. ಸದ್ಯಕ್ಕೆ ಇದೊಂದನ್ನಾರ ಮಾಡಿದ್ರಲ್ಲ ಬೇಗ ಬಂದು ಅಂತ ಅದೊಂದು ಖುಷಿ ಇತ್ತು. ನನಗೆ ತುಂಬ ಬೇಜಾರಾಗ್ತಿತ್ತು, ಯಾರೂ ಇಲ್ವಲ್ಲಪ್ಪ ವೀಡಿಯೋ ಕ್ಯಾಪ್ಚರ್ ಮಾಡಲಿಕ್ಕೆ ಅಂತ ಹೇಳಿ.
ಖುಷಿ ಆಯಿತು ಹಾಲು ಬಂದಿದ್ದು. ಆಮೇಲೆ ಐನೋರು ಸತ್ಯವಾಗ್ಲೂ ಹೇಳ ಎಷ್ಟು ನೀಟಾಗಿ ಪ್ರತಿ ಮಂತ್ರನೂ ಹೇಳ್ತಿದ್ರು. ಹಾಲು ಉಕ್ಕು ಬರೋವರೆಗೂ ಮಂತ್ರ ಜಪಿಸ್ತಾನೇ ಇದ್ದರು, ಜಪಿಸ್ತಾನೇ ಇದ್ದರು. ನಮಗೆ ಅಯ್ಯೋ ಯಾಕೆ ಇಷ್ಟೊಂದು ಹೇಳ್ತಾರೆ, ಒಂದೆರಡು ನಿಮಿಷ ಬ್ರೇಕ್ ತೊಗೋಬಾರ್ದು. ಈಗ ಬೇರೆಯವ್ರು ಯಾರಾದರೂ ಆದರೆ ಒಂದು ಸ್ವಲ್ಪ ಬ್ರೇಕ್ ತೊಗೋತಾರೆ, ಹಾಲು ಉಕ್ಕು ಬರಲಿ ಇರಿ ಅಂತ ಅಂದ್ಕೊಂಡು. ಆ ಥರ ಎಲ್ಲ ಇಲ್ಲ, ಅವರು ಪ್ರತಿಯೊಂದನ್ನು ಪೂಜೆ ಮಾಡಿ ಅಕ್ಷತೆ ಹಾಕಿಸಿ ಅವ್ರು ಪ್ರತಿ ಪ್ರತಿ ಸೆಕೆಂಡ್ ಕೂಡ ಒಂದೊಂದು ಮಂತ್ರ ಹೇಳಿ ನಮಗದು ಅಂದರೆ.
ಪ್ರತಿಯೊಂದು ಪೂಜೆ
ಆಮೇಲೆ ಅಕ್ಕನ ಸಪ್ರೇಟ್ ಬಿಟ್ಟು ನನ್ನನ್ನು ಪೂಜೆ ಮಾಡೋದಾಗಲಿ, ನನ್ನನ್ನು ಸಪ್ರೇಟ್ ಇಟ್ಟು ಅವ್ರ ಜೊತೆ ಪೂಜೆ ಕಾರ್ಯಕ್ರಮಗಳು ತೊಡಗಿಸ್ಕೊಳ್ಳೋದಾಗಲಿ ಮಾಡಲಿಲ್ಲ ಅವರು. ನಾವಿಬ್ಬರು ಮನೆ ಸೊಸೆಯರಾಗಿರೋದ್ರಿಂದ ಪ್ರತಿಯೊಂದು ಒಂದೇ ಒಂದು ಸಿಂಗಲ್ ಮಿನಿಟ್ ಪೂಜೆನೂ ಅವರು ನಮ್ಮಿಬ್ಬರ ಕೈಲೇ ಮಾಡಿಸಿದ್ರು. ಅದೊಂದು ಖುಷಿ ಆಯಿತು. ಯಾರೂ ಆ ಥರ ಇರೋದಿಲ್ಲ. ಬಟ್ ಈವನ್ ಏನು ಗೊತ್ತಾ, ನಾವು ಹೊಸ್ಲು ಸೇರು ಒದ್ದಿದ್ದು ಕೂಡ ಇಬ್ಬರು ಒಟ್ಟಿಗೆ. ಅಲ್ಲೆಲ್ಲ ಹಾಲು ಉಕ್ತು, ಇದು ಹಸು ಪೂಜೆ ಎಲ್ಲ ಗೋಪೂಜೆ ಮಾಡಬೇಕಿತ್ತಲ್ವ, ಗೋಪೂಜೆ ಎಲ್ಲ ಮುಗಿಸ್ಕೊಂಡು ಅದು ಅಷ್ಟೇ ಮನೆ ಒಳಗಡೆನೇ ಏನು ಗಂಜಲ ಏನು ಏನಂತಾರೆ ಗೊತ್ತಿಲ್ಲ ಗೈಸ್, ಸಾರಿ ಕ್ಷಮಿಸಿ. ಅದು ಒಳ್ಳೇದಂತಲ್ವ ಗಂಜಲ ಹೂವಿದ್ರೆ. ಮತ್ತು ಈ ಒಳಗಡೆ ಪಾರ್ಕಿಂಗ್ ಇದು ಹಾಕಿದ್ದೀವಲ್ವ, ಅಲ್ಲೂ ಅಷ್ಟೇ ಅಲ್ಲಿ ಸಗಣಿ ಹಾಕ್ತು. ಅದೆಲ್ಲ ತುಂಬ ಒಂದು ಒಳ್ಳೆಯ ಸೂಚನೆ, ಅದೆಲ್ಲ ಹಾಕಿದ್ರೆ ಒಳ್ಳೇದಂತೆ. ಹಾಗಾಗಿ ಒಳ್ಳೆ ಸೂಚನೆ ಅಂದ್ಕೊಂಡ್ವಿ.
ನಾವು ಹಸುಗೆ ಅಂತ ಹೇಳಿಬಿಟ್ಟು ರೈಸ್ ಅಂದರೆ ಅಕ್ಕಿನ ರಾತ್ರಿನೇ ನೆನೆ ಹಾಕಿಬಿಟ್ಟಿದ್ವಿ. ಅವ್ರು ಹೇಳಿದರು ಬೆಲ್ಲ ಮತ್ತು ಬಾಳೆಹಣ್ಣು ಅಕ್ಕಿ ಎಲ್ಲ ಈ ಥರ ಮಿಕ್ಸ್ ಮಾಡಿಕೊಡ್ಬೇಕು ಅಂತ. ಅದು ಇಷ್ಟಪಟ್ಟು ತಿಂದು ಒಳಗಡೆ ಬಂತು. ಇದು ಆಲ್ರೆಡಿ ನಾನು ರೆಡಿಯಾಗಿ ಬಂದಿದ್ದೀನಿ, ಊಟಕ್ಕೆ ಕೂತಿದ್ರು. ನನ್ನ ಸಿಸ್ಟರ್ಗೆ ಇಡ್ತಾಯಿದ್ದೆ ಅದನ್ನು.
ಇದನ್ನೆಲ್ಲ ಸಣ್ಣ ಪುಟ್ಟ ವೀಡಿಯೋಗಳನ್ನ ಸುಷ್ಮಾ ಅಂತ ನಾನು ಹೇಳಿದ್ನಲ್ವ, ಅಜ್ಜಿ ಊರಲ್ಲಿ ತೋರಿಸಿದ್ನಲ್ವ, ಅವಳು ಕ್ಯಾಪ್ಚರ್ ಮಾಡಿದ್ದು. Thank you Sushma. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಕಮೆಂಟ್ ಹಾಕಿ. ನೆಕ್ಸ್ಟ್ ಇದು ನೈಟ್ ಕಂಟಿನ್ಯೂ ಮಾಡಿಕೊಂಡೆ ವ್ಲಾಗು. ಅಂದರೆ ತುಂಬ ಇರಲಿಲ್ಲ ಅಲ್ವಾ ಗೃಹ ಪ್ರವೇಶದ ಕ್ಯಾಪ್ಚರ್, ಅದಕ್ಕೋಸ್ಕರ. ಇದು ನೈಟೆಲ್ಲ ಏನೇನು ಗಿಫ್ಟ್ ಕೊಟ್ಟಿದ್ದಾರೆ ಎಲ್ಲ ತೆಗೆದು ನೋಡ್ತಾ ಇದ್ವಿ. ಆಲ್ರೆಡಿ ಒಂದೆರಡು ಓಪನ್ ಮಾಡಿಬಿಟ್ಟಿದ್ರು ಅಕ್ಕ ಮತ್ತು ಅಕ್ಕನ ಅಂದರೆ ಡಿಂಪು ಮತ್ತು ನನ್ನ ಮಗ ಅಕ್ಕ ಎಲ್ಲ ಸೇರಿಕೊಂಡು. ಆಮೇಲೆ ನಾನು ಜಾಯ್ನ್ ಆದೆ. ಈ ರಾಧಾಕೃಷ್ಣ ಇದು ತುಂಬ ಕ್ಯೂಟಾಗಿದೆ. ನಮ್ಮ ಮನೆಯವರು ಅಂದರೆ ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ಸ್ ಕೊಟ್ಟಿರೋದು. ನೈಟ್ ಬಂದಿದ್ರು ಅವರು. ಇಲ್ಲಿ ಅಕ್ಕನ ಕೊಟ್ಟಿರೋ ಗಿಫ್ಟ್ಸ್ ಇದ್ದಾವೆ, ನನಗೆ ಬಂದಿರೋ ಗಿಫ್ಟ್ಸು ಇದ್ದಾವೆ. ಎಲ್ಲ ಚೆನ್ನಾಗಿತ್ತು, ಎಲ್ಲ ಒಂಥರ ಯೂನಿಕಾಗಿತ್ತು. ಆಮೇಲೆ 2-3 ಬುದ್ಧ ಈ ಸ್ಟ್ಯಾಚುನೇ ಕೊಟ್ಟಿದ್ದಾರೆ, ಅದು ತುಂಬ ಖುಷಿ ಆಯಿತು. ಗಣೇಶ ಕೊಟ್ಟಿದ್ದಾರೆ, ರಾಧಾಕೃಷ್ಣ ಅಂತೂ ತುಂಬ ಬಂದಿದ್ದಾವೆ. ಆಮೇಲೆ ಮಿರರ್ ಬಂದಿದೆ. ಇಲ್ಲಿ ನೋಡಿ ಬುದ್ಧ, ಇದನ್ನು ನಾವು ನಮ್ಮ ಶೋಕೇಶಲ್ಲಿ ಇಟ್ಕೊಂಡಿದ್ದೀವಿ ಆಲ್ರೆಡಿ. ಚೆನ್ನಾಗಿ ಕಾಣಿಸ್ತಾ ಇದೆ ಲುಕ್ಕು. ಖುಷಿ ಆಯಿತು ಎಲ್ಲರೂ ಬಂದು ಹೋಗಿದ್ದು. ಆಮೇಲೆ ಎಲ್ಲ ತುಂಬ ಜನ ನಮ್ಮ ಮನೇದು ನೋಡಿ ತುಂಬ ಖುಷಿ ಪಡ್ತಿದ್ರು, ಅಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ತುಂಬ ಖುಷಿ ಪಡ್ತಿದ್ರು. ಇಲ್ಲಿ ನೋಡಿ, ಇದು ಒಂದು ಬುದ್ಧ ಗಡಿಯಾರ, ಇದು ಬೆಂಗಳೂರಿಗೆ ಕೊಟ್ಟು ಕಳಿಸಿದ್ವಿ, ಅಂದರೆ ಅಕ್ಕ ಮನೆ ಹಾಕ್ಕೊಳ್ಳಿ ಅಲ್ಲಿ ಅಂತ. ಇಲ್ಲಿ ಒಂದು ಬುದ್ಧ ಐತಲ್ವ, ಅದಕ್ಕೆ ಅಲ್ಲಿಗೊಂದು ಕೊಟ್ಟು ಕಳಿಸಿದ್ವಿ.
ಇದೆಲ್ಲ ಮುಗಿಸಿ ನೆಕ್ಸ್ಟ್ ಡೇಯಿಂದನೇ ನಾವು ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಗಾಯ್ಸ್. ಸಾಕು ಸಾಕಾಗೋಗಿದೆ. ಇದು ರಾಧಾಕೃಷ್ಣ, ಇದು ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ಸ್ ಕೊಡಿಸಿದ್ದು ಚನ್ನಪಟ್ಟಣದವರೆಲ್ಲ. ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು. ಮೇಲ್ಗಡೆ ಇವಾಗ ಹಾಕಿದ್ದೀವಿ, ನೆಕ್ಸ್ಟ್ ಯಾವಾಗಾದ್ರು ತೋರಿಸ್ತೀನಿ. ಇದು ಮಂಡೇ ಮಾರ್ನಿಂಗ್ ಎಲ್ಲ ಅಂದರೆ ಅಮ್ಮವ್ರ ಅಕ್ಕಂದರು, ಅಮ್ಮವ್ರ ತವ್ರ ಮನೆಯವರೆಲ್ಲ ಇದ್ರಲ್ವ, ಅವರೆಲ್ಲ ತಿಂಡಿ ತಿಂದ್ಕೊಂಡು ಅವರು ಹೊರಟ್ಬಿಡ್ತಾರೆ. ನೆಕ್ಸ್ಟು ಲಕ್ಷ್ಮೀ ಟೈಮಿಂಗ್ಸ್ ಕೊಟ್ಟಿದ್ದರು. ಲಕ್ಷ್ಮೀ ಪೂಜೆ ಮಾಡಿಬಿಟ್ಟು ಲಕ್ಷ್ಮೀ ಅದೇ ಕದಲಿಸ್ಬಿಟ್ಟು ಅದು ಮನೇಲಿ ದೀಪ ಹಚ್ಚಿ ಲಕ್ಷ್ಮೀನ ತೆಗಿಬೇಕಿತ್ತು ಕಲಶನ. ಇವರೆಲ್ಲ ಹೊರಟರು. ಇವರೆಲ್ಲ ಹೊರಟಾದ್ಮೇಲೆ ನಾವು ಸ್ವಲ್ಪ ತಿಂಡಿ ಗಿಂಡಿ ತಿಂದ್ಕೊಂಡು ಆಮೇಲೆ ಮುಯ್ಯಿ ಎಲ್ಲ ಕೊಟ್ಟಿದ್ರಲ್ವ, ಮುಯ್ಯಿ ಕವರ್ದು ಎಲ್ಲ ಹೆಸರು ಬರ್ಕೊಂಡು ಎಷ್ಟಾಗಿತ್ತೋ ಅಷ್ಟನ್ನೆಲ್ಲ ಕೌಂಟ್ ಮಾಡ್ಕೊಂಡ್ವಿ. ನಮ್ಮ ಮನೆಯವರು ಮೈಸೂರಿಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಅವರು ತಿಂಡಿ ತಿನ್ಕೊತಾಯಿದ್ರು. ನಾನು ಆಲ್ರೆಡಿ ದೀಪ ಹಚ್ಚಿದ್ದೀನಿ, ಇಲ್ಲಿ ಹಚ್ಚಿ ಮತ್ತು ಲಕ್ಷ್ಮಿಗೂ ಪೂಜೆ ಎಲ್ಲ ಮಾಡಿದೆ. ಸ್ವಲ್ಪ ಹೊತ್ತು ಬಿಟ್ಟು ಕದಲಿಸೋಣ ಅಂತ ಹೇಳಿಬಿಟ್ಟು ಟೈಮಿಂಗ್ಸ್ ಕೊಟ್ಟಿದ್ರು, ಅಷ್ಟರಲ್ಲಿ ಮುಗಿಸ್ಕೊಂಡಿದ್ನಲ್ವ, ಇನ್ನೂ ಟೈಮ್ ಇದೆ ಅಂತ ಹೇಳಿಬಿಟ್ಟು ಒಂದು ಸಣ್ಣದಾಗಿ ಕ್ಯಾಪ್ಚರ್ ಮಾಡಿಕೊಂಡೆ. ಚೆನ್ನಾಗಿ ಸಿಂಪಲಾಗಿ ಮಾಡಿದರು, ತುಂಬ ಚೆನ್ನಾಗಿ ತುಂಬ ಅಲಂಕಾರ ಮಾಡಿ ಆ ಲಕ್ಷ್ಮಿಗೆ ಅಲಂಕಾರ ಮಾಡಿದ್ರು. ನೋಡೋಕ್ಕೆ ಕಣ್ಣು ಸಾಲ್ತಾ ಇರಲಿಲ್ಲ ಅಷ್ಟು. ಇವರೆಲ್ಲ ಅಕ್ಕ ಮತ್ತು ಸುಬ್ಬವ್ವ ಎಲ್ಲ ಕೂತ್ಕೊಂಡಿದ್ರು. ಸುಬ್ಬವ್ವನೂ ಅಷ್ಟೇ ಮಧ್ಯಾಹ್ನ ಸಂಜೆ ಹಂಗೆ ಹೊರಟ್ಬಿಟ್ರು ಕೊಡ್ಗಾಪುರಕ್ಕೆ. ನಾನು ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಬೇಳೆ ತರಕಾರಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೆ. ಇನ್ನು ಪಾತ್ರೆ ಎಲ್ಲ ಅಡುಗೆ ಮನೇಲೆಲ್ಲ ಹೇಗಿತ್ತೋ ಹಾಗೆ ಇತ್ತಲ್ವ, ಅದಕ್ಕೋಸ್ಕರ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಭವ್ಯಕ್ಕ ಆಮೇಲೆ ನಮ್ಮ ಅನಿತಕ್ಕ ಎಲ್ಲರೂ ಅವರಿಬ್ಬರು ಪಾಡು ಕೆಲಸ ಮಾಡಿದ್ರು. ನಾನು ಆಲ್ರೆಡಿ ಸ್ನಾನ ಮಾಡಿರೋದ್ರಿಂದ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊತಿದ್ದೆ. ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಅಂದರೆ ಒಬ್ಬರೇ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂದರೆ ಆಗೋದಿಲ್ಲ. ಭವ್ಯಕ್ಕ ತುಂಬ ಫಾಸ್ಟ್ ಕೆಲಸ ಮಾಡೋದ್ರಲ್ಲಿ. ಆಮೇಲೆ ಅವರು ಅಷ್ಟೇ ನಮ್ಗೆ ಇಂಟ್ರೊಡಕ್ಷನ್ ಕೊಟ್ಟು ಕೊಟ್ಟು ಚೆಂದಾಗಿ ಕೆಲಸ ಮಾಡಿಸ್ತಾಯಿದ್ರು. <laughs> ನಮಗೆ ಕಮಾಂಡ್ ಆಗಿಬಿಟ್ಟಿದ್ರು ಅವರು. ಅವರು ಅಂದರೆ ಈಗ ಅವರಿರೋ ಕಡೆ ಸೀರಿಯಸ್ಸಾಗಿ ಹೇಳ್ಬೇಕಾ, ನಾನು ಲೈವ್ಗಾಗಿ ಮಾಡ್ತೀನಿ, ಅವ್ರು ಹೇಗಿರ್ತಾರೆ, ಅವ್ರ ಆ್ಯಕ್ಟಿವಿಟಿ ಹೇಗಿರುತ್ತೆ ಅಂತ ತುಂಬ ಲವ್ಲಿ, ಖುಷಿ ಅವರಿದ್ದಾಗ ಕೆಲಸ ಮಾಡಿದೆ ಅಂತಲೇ ಅನಿಸೋದಿಲ್ಲ. ಇದು ನೈವೇದ್ಯಕ್ಕೆ ಅಂತ ಇಟ್ಟಿದ್ದ ಫ್ರೂಟ್ಸು, ಅದರಲ್ಲಿ ನಾವು ಸಲಾಡ್ ಮಾಡೋಣ ಅಂದ್ಬಿಟ್ಟು ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಸಲಾಡ್ ಮಾಡ್ತಾಯಿದ್ವಿ ಅಕ್ಕ ನಾನು. ಅದನ್ನು ಮಾಡಿ ಒಂದು ಸ್ವಲ್ಪನೆಲ್ಲ ತಿಂದ್ಕೊಂಡು ಖುಷಿ ಆಯಿತು. Thank you. And ಎಲ್ಲರೂ ಗೃಹಪ್ರವೇಶದ ವೀಡಿಯೋನು part-2 ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Support ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇದು ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಇದು ಒಂದಷ್ಟು ಫೋಟೋಸು ನೈಟು ಮತ್ತು ಡೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದಿದ್ದು. ಇನ್ನು ನೋಡೋಣ. ಇದು ನನ್ನ ತಮ್ಮಂದರು ಜೊತೆ ಅಕ್ಕ ಭಾವ ನಾನು ಎಲ್ಲ ತೆಗೆಸ್ಕೊಂಡಿದ್ದೆ. ಈ ಫೋಟೋ ಅಂತೂ ಭಯಂಕರ ಚೆನ್ನಾಗಿದೆ. ಇನ್ನೂ ಫೋಟೋಸ್ ಇದೆ, ಸಿಕ್ಕಿದಾಗ ನಾನು ಮರೀದೇನೆ ಅಪ್ಲೋಡ್ ಮಾಡ್ತೀನಿ. ಇದು ಶಿವರಾತ್ರಿ ಹಬ್ಬದ್ದು ಆ ದೇವ್ರ ಮನೆ. ಇದಾಗಿತ್ತು ಇವತ್ತಿನ vlog. Thank you so much. Tata, bye. ಮತ್ತೆ ಸಿಗುವ.